ಕರುಣಾಸಾಗರಿ ಶ್ರೀ ಕೆಂಪಮ್ಮ ದೇವಿ ನೆನೆದವರ ಮನದಲ್ಲಿ ನಿಂದು ನಿಷ್ಠೆ ಭಕ್ತಿಯಿಂದ ಬಂದು ಪೂಜೆ ಸಲ್ಲಿಸುವ ಭಕ್ತರ ತಲೆಕಾಯಲೆಂದು ಸ್ಥಿರವಾಗಿ ನೆಲೆಸಿ ಸಕಲ ಜೀವರಾಶಿಗಳ ರಕ್ಷಿಸುತ್ತಾ ತನ್ನ ಮಡಿಲಲ್ಲಿ ಸಲಹುತಿಗಳು. ಜಾತಿ ಮತ ಭೇದವಿಲ್ಲದೆ ಮಾನವ ಕುಲಕೋಟಿಗೆ ನಮ್ಮೆಲ್ಲರಿಗೆ ತಾಯಿಯಾಗಿ ಕರುಣಾಮಯಿಯಾಗಿ ಭಕ್ತರ ತಾಯಿ ಎನಿಸಿ ಶಕ್ತಿ ದೇವತೆಯಾಗಿ ಚಿಕ್ಕ ಕೊರಟಗೆರೆ ಕ್ಷೇತ್ರದಲ್ಲಿ ನೆಲೆಸಿ ಭಕ್ತರ ಎಲ್ಲ ಅಭೀಷ್ಟಗಳನ್ನು ನೆರವೇರಿಸಿ ನಮ್ಮೆಲ್ಲರನ್ನೂ ಸದಾಕಾಲ ರಕ್ಷಿಸಿ ಪೊರೆಯುತ್ತಿಗಳು. ಶ್ರೀ ಆದಿಶಕ್ತಿ ಕೆಂಪಮ್ಮ ದೇವಿಯ ಜಾತ್ರಾ ಮಹೋತ್ಸವವು ಅನಾದಿ ಕಾಲದಿಂದಲೂ ನಡೆದುಕೊಂಡು ಬರುತ್ತಿರುವುದು ಸರ್ವವಿದಿತ. ಪ್ರತಿ ವರ್ಷದಂತೆ ಶ್ರೀ ಕೆಂಪಮ್ಮ ದೇವಿ ಜಾತ್ರೆಯು ಯುಗಾದಿ ಹಬ್ಬದ ನಂತರದ ಅಷ್ಟಮಿಯಂದು ಮಡೆ ಆರತಿ, ನವಮಿಯಂದು ಅಗ್ನಿಕೊಂಡ ಮತ್ತು ಬಾಯಿಬೀಗ, ದಶಮಿಯಂದು ರಾತ್ರಿ ಶ್ರೀದೇವಿಯ ವೈಭವದ ರಥೋತ್ಸವ ಈ ರೀತಿ ನಡೆಯುತ್ತಿರುವುದು ವಾಡಿಕೆಯಾಗಿದೆ. ಈ ಮಹಾಜಾತ್ರೆಯ ನಂತರ ತಿಂಗಳ ಜಾತ್ರೆಯನ್ನು ಭಕ್ತರೆಲ್ಲರೂ ಸೇರಿ ಬಹು ವಿಜೃಂಭಣೆಯಿಂದ ನಡೆಸಿ ಶ್ರೀದೇವಿಯ ಕೃಪಾಕಟಾಕ್ಷವನ್ನು ಪಡೆಯುವುದು ಕೂಡ ಬಹುಕಾಲದಿಂದ ನಡೆದುಕೊಂಡು ಬಂದಿರುವುದು.
ಹೆಚ್ಚಿನ ಮಾಹಿತಿಗಾಗಿ ವಾಟ್ಸಪ್ ಚಾನಲ್ನನ್ನು ಜಾಯಿನ್ ಆಗಿ ಹಾಗೂ ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ.